ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾನಂದೂರು ಕುಮಾರ್. ಇವತ್ತು ನಾನು ನಿಮಗೆ ತಮಟೆ ಕುಡ ಚಿಟ್ಟಿಕಡ್ಡಿ ಅಂತ ಹೇಳ್ತಾರೆ. ಅದನ್ನು ಮೇಲ್ಗಡೆ ತಮಟೆ ಬಾರಿಸ್ಲಿಕ್ಕೆ ಯೂಸ್ ಮಾಡ್ತೀವಿ. ಚಿಟ್ಟೆಕಡ್ಡಿ ಮಾಡುವಂಥ ಬಿದಿರು ನಮ್ಮ ಜನಗಳಿಗೆ ತುಂಬ ಅಗತ್ಯ ವಸ್ತು ಇದು. ಹಾಗಾಗಿ ನಮ್ಮ ಚಿಕ್ಕಪ್ಪ ಬಾನಂದೂರು ಕೆಂಪಯ್ಯ ಅವರು ಒಂದು ಬಿದಿರು ಮೇಲೆ ಹಾಡು ಹೇಳಿದ್ದಾರೆ. ಬಿದಿರು ನಾನ್ಯಾರಿಗಲ್ಲಾದವಳು, ಬಿದಿರು ನಾನ್ಯಾರಿಗಲ್ಲಾದವಳು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಬೆಳೆಯುತ್ತ ಮರವಾದೆ, ಸುಂದರ ತಾಯಂದಿರಿಗೆ ಕೇರುವ ಮರವಾದೆ, ನಾನ್ಯಾರಿಗಲ್ಲಾದವಳು, ಬಿದಿರು ನಾನ್ಯಾರಿಗಲ್ಲಾದವಳು, ಬಿದಿರು ನಾನ್ಯಾರಿಗಲ್ಲಾದವಳು. ಬಿದಿರು ಕಡ್ಡಿ ಒಳಗೆ ಸುಮಾರು ಥರದ ಬಿದಿರುಗಳಿವೆ. ಕಿರುಬಿದಿರು, ಹೆಬ್ಬಿದಿರು, ಈ ಥರ. ಅತಿ ಕಿರಿದಾದಂಥ ಗಿಣ್ಣುಗಳು ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಒಂದು ಗಿಣ್ಣು ಅಂತ ಹೇಳ್ತೀವಿ. ಅಂದರೆ ನಮ್ಮ ಕಡೆ ತುಂಬ ಚಿಕ್ಕದಾಗಿ ಬರುತ್ತೆ ಗಿಣ್ಣು, ಇಲ್ಲಿಂದ ಇಲ್ಲಿಗೆ ಬಂದ್ಬಿಡ್ತದೆ. ಅದರಿಂದ ನಮ್ಮ ಆಗಿನ ಕಾಲದಲ್ಲಿ ನಮ್ಮ ತಂದೆ, ತಾತ, ಮುತ್ತಾತಿರು ಅವ್ರಿಗೆ ಈ ಥರ ಬಿದಿರು ಕಡ್ಡಿಗಳು ಸಿಗ್ತಾ ಇರಲಿಲ್ಲ. ಅದರಿಂದ ಅವರು ಅದರೊಳಗೇ ಚೆನ್ನಾಗಿ ನೀಟಾಗಿ ಹೊರ್ಕೊಂಡು ಅದರಲ್ಲಿ ತಮಟೆ, ಚರ್ಮದ ತಮಟೆಯನ್ನು ಹೊಡಿತಾಯಿದ್ರು. ಆದರೆ ಇವಾಗಿನ ನಮ್ಮ ಒಂದು ಕಾಲಘಟ್ಟದಲ್ಲಿ ನಾವು ಈ ಥರ ಒಂದು ಲೆಂತಾದಂಥ ಬಿದಿರು ಕಡ್ಡಿಗಳ್ನ ತಗೊಂಡು ಅದನ್ನು ಕಟ್ ಪೀಸ್ ಮಾಡಿಕೊಂಡು ಎಲ್ಲ ಕಟ್ ಸಣ್ಣದಾಗಿ ಇಲ್ಲಿಂದ ಇಲ್ಲಿಗೆ ಕಟ್ ಮಾಡಿಕೊಂಡು ಮತ್ತೆ ಅದನ್ನು ನೋಡಿ ಈ ಥರ ಮಾಡ್ಕೋತೀವಿ, ಈ ಥರ ಕಡ್ಡಿ ಮಾಡ್ಕೋತೀವಿ. ಇಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿ ಗಿಣ್ಣು ಇರೋದಿಲ್ಲ, ಒಂದೇ ರೀತಿ ಒಂದೇ ಲೆವೆಲಲ್ಲಿ ಗಿಣ್ಣು ಇರ್ತದೆ. ಅದಾದಮೇಲೆ ಇದನ್ನು ನಾವು ನೀಟಾಗಿ ಹೊರ್ಕೋಬೇಕು. ಯಾವ ರೀತಿ ಹೊರ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ.
ರೈಸರು ಬ್ಲೇಡ್ ತಗೊಂಡು ನಾವು ಈ ರೀತಿ ಕಡ್ಡಿನ ಹೊರ್ಕೋಬೇಕು. ನಾವು ನೈಸಾಗಿ ಎಷ್ಟು ನೀಟಾಗಿ ಹೊರಿತೀವೋ ಅಷ್ಟು ಒಳ್ಳೆಯದು, ಫೈಬರ್ಗೆ ಏಟ್ ಬೀಳಲ್ಲ.
ಹೊರದಾದ್ಮೇಲೆ ಈ ಥರ ಸಣ್ಣ ಸಣ್ಣದಾಗಿ. ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಸಹ ಸುಮಾರು ಜನ ಕೇಳ್ಕೊಂಡಿದ್ರಿ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಎಲ್ಲರೂ ಫಾಲೋ ಮಾಡಿ, ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿ. ಜೈ ಜಾನಪದ.